ಏನು ಅಂದರೆ ನಾನು ಲವ್ ಮಾಡ್ತಿರೋ ವಿಷಯ ಅಮ್ಮಂಗೆ ಹೇಳಿದ್ದೀನಿ.
ಏಯ್, ಅನ್ನ ತಿನ್ನ ಬಾಯಿಗೆ ಹೇಳ್ ತಿನ್ನ ಮಾತಾಡ್ಬೇಡ ನಿಮ್ಮ ಅಮ್ಮ.
ಏನು ಮರಿ ಮರಿ ಇದಕ್ಕೆಲ್ಲ ಏನು ಮಾಡೋದಪ್ಪಿ ಹೇಳಪ್ಪ ಮರಿ, ಏನನ್ನ ಏನು ಮಾಡ್ಬೇಕು ನಾನು ಹೇಳು. ಸಾಯೋ ಜೀವನ ನಾನು.
ಅವ್ರ ತರ ಟ್ರೀಟ್ಮೆಂಟ್ ಹೇಳ್ಬೇಕು, ಎಲ್ಲ ಹೇಳಿದೀನಿ.
ಏ ಏ ಮುಚ್ಚ ನಿಮ್ಮ ಅವನ್ ಬಾಯ್ನ ಕೇಯ ಹಿಡ್ಕೊಂಡು ನಿಮ್ಮ ಅವನ್ನ ಕೇಯ.
ಅವ್ನ್ ತಾಯಿನ ಹಾಕಿ ಮಾತಾಡ ನೋಡ, ಇವ್ನು ನಮ್ಮ ಎಷ್ಟು ಜನ ಕೊಟ್ಟಿನ ನನ್ನ ಮಗ ಇವ್ನಿಂದ ಮಕ್ಳಾಗ ಆಡ್ತಾನೆ.
ಒಂದು ಹೆಣ್ಣಿನ ಬಾಳಲ್ಲೂ ಈ ಥರ ಆಟಾಡಕ್ಕೆ ಹೋಗ್ಬೇಡ ಕಣಪ್ಪ ಮರಿ. ನಾನು ಲಲಿತಾರವ್ವ ಮಾತಾಡ್ತಾ ಇರೋದು.
ಯಾರು?
ಅವಳನ್ನ ಇವತ್ತು ಕೂಳು ನೀರಿಲ್ದಿದಂಗೆ ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೀವಲ್ಲ, ಇವತ್ತು ಸಾವು ಬದುಕಿನ ಮಧ್ಯೆ ಓಡಾಡ್ತಾಳಲ್ಲ, ಈ ಥರ ಕೆಲಸ ಮಾಡ್ಬೋದಾ ನೀನು ನಂಬಿಸಿ ಅವಳಿಗೆ? ಹಾಂ, ಹಲೋ,
ಹಲೋ,
ಮಾತಾಡಪ್ಪ ಮರಿ. ಯಾಕೆ ಮರಿ?
ನೀನ್ ಅವ್ರ ತಾಯಾರ?
ಹ್ಞೂ ಕಣಪ್ಪ, ನಮಗೂ ವಯಸ್ಸಾಗಿರೋರ್ಗೆ ಯಾಕೆ ಇಷ್ಟೊಂದು ನೋವು ಕೊಡ್ತೀಯ ಹೇಳು ನೀನು?
ನೀವು
ಹಾಂ,
ಅಯ್ಯೋ ಅವ್ವ, ಅವ್ರ ಕೈ ಕೊಡಿ, ಅವ್ರ ಕೈಗೆ. ರಾತ್ರಿ ಎಲ್ಲ ಸೊಳ್ಳೆ ಕಡಿಸ್ಕೊಂಡು ಹೋಗಿ ಹೋಗಿ ಇದು ಇಂಥದ್ದು ಚಿಕನ್ ಗುನ್ನೆ ಆದಾಗ ಸೊಂಟ ಬೆನ್ನು ಹಿಡ್ಕೊಂಡು ಕುಂತಿದ್ದು, ಹೋಗಿ ಆಸ್ಪತ್ರೆಗೆ ಹೋಗಿ ಈಗ ಬಂದು ಕುಂತಿದ್ದೀನಿ ಪ್ಲಾಸ್ಟರ್ ಹಾಕೊಂಡು.
ಅಲ್ಲ ಕಣಪ್ಪ, ನೀನು ಇಷ್ಟೆಲ್ಲ ಗೊತ್ತಿದ್ದು ಪ್ಲಾಸ್ಟರ್ ಹಾಕೊಂಡು ಏನೋ ಚಿಕನ್ ಗುನ್ನಿ ಅಂತ ಹೇಳ್ತೀಯಲ್ಲ ನೀನು, ಅವಳಿಗೆ ಏನಕ್ಕೆ ನಂಬಿಸಿ ಅವಳಿಗೆ ಮೋಸ ಮಾಡಬೇಕಾಯ್ತಪ್ಪ ನೀನು?
ಓಯ್ ಅಜ್ಜಿ, ಅವ್ರನ್ನ ಕೇಳು, ನಾನ್ಯಾಕೆ ಅವ್ರನ್ನ ಇದು ಮಾಡೋಣ, ಕೇಳು ಅವ್ರನ್ನ, ಎಮ್ಮನ್ನ.
ಅವ್ರು ಇವ ಆಸ್ಪತ್ರೆಗೆ ನಾವು ಗ್ಲೂಕೋಸ್ ಹಾಕ್ಸ್ತಾ ಇದ್ರು, ರಾತ್ರಿಯಿಂದ ಊಟ ಮಾಡಿಲ್ಲ ಗೊತ್ತಾ ಅವಳು ನಿಂಗೆ? ಹಾಂ,
ನಮ್ಮ ಯಾವ್ಯಾವ ಹೋಗಿ ಬಂದು ನಮ್ಗೆಲ್ಲ ಬಂದ್ರೆ ಕೇಳೋ ನಿಮ್ ತಾಯಿನ, ಅಲ್ಲ ನಿಮ್ಮ ಅಮ್ಮನ್ನ, ಈ ನಿಮ್ಮ ಮಗಳನ್ನ.
ಹೌದಾ? ನೀನು ಹಂಗಾರೆ ಅವಳು ಸವಾಸ ಮಾಡಿಲ್ಲ ನೀನು? ಅವಳು ಯಾರು ಅಂತ
ನಮ್ಮ ರಾತ್ರಿಯಿಂದ ನಾ ಹೋಗಿ ರಾತ್ರಿಯಿಂದ ನಾಯಿ ಮಗಳ ಮನೆ ಕಂಡಿದ್ದೀನಿ. ನಮ್ ಕೇಳು, ಏನ್ ಮಾಡಿವ್ರೆ ರಾತ್ರಿ ಫೋನ್ ಮಾಡಿ.
ಅವಳು ಹೇಳಿದ್ಕೆ ಕಣಪ್ಪ, ನನಗೇನು ಇಷ್ಟು ದಿವಸದಿಂದ ಗೊತ್ತಿತ್ತಾ? ನಾನು ತುಂಬ ಇಷ್ಟಪಟ್ಟಿದ್ದೀನಿ ನರಸಿಂಹರಾಜನ, ಈ ಥರ ನನಗೆ ಬರ್ತಾ ಇಲ್ಲ ಮನೆ ಹತ್ರ, ನನಗೆ ತುಂಬ ನೋವಾಯ್ತಮ್ಮ, ಬದುಕಕ್ಕೆ ಇಷ್ಟ ಇಲ್ಲ, ನಾನು ಸತ್ತೋಗ್ತೀನಿ ಅಂತ ಅವಳೆ ಗೊತ್ತಾ?
ಏ ಅಮ್ಮರೇ, ಅಚ್ಚುಕಟ್ಟಾಗಿ ತಿಳ್ಕೊಂಡ್ ಮಾತಾಡಿ ನೀವು, ಸುಮ್ಮನೆ ಅತ್ತ ಮಕ್ ಮಾತಾಡ್ಬಾರ್ದು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ
ದೇವ್ರ ನಾಲಿಗೆ ಕೊಟ್ಟಿದ್ದಾರೆ ಅಂತ.
ತಡಿಯಪ್ಪ, ಒಂದು ಮರಿ ತಡಿ ಒಂದು ನಿಮಿಷ. ನೋಡು, ಅಲ್ಲಿ ಜನ ಅಂದ್ಬಿಟ್ಟು ನಮಗೆ ಮೋಸ ಮಾಡೋಕ್ಕೆ ಬರಬೇಡ ನಿಂಗೆ, ನಿನ್ನ ದೇವ್ರು ಒಳ್ಳೇದು ಮಾಡಲ್ಲ ನಿಂಗೆ ಗೊತ್ತಾ? ಒಂದು ನಿಮಿಷ, ಅವಳಿಗೆ ಫೋನ್ ಕೊಡ್ತೀನಿ, ಮಾತಾಡು. ಹಲೋ,
ಹಲೋ
ಹೇಳು ಅಂದರೆ.
ಓಯ್, ನಿಮ್ ಸಾಯ ಜೀವ ವಜ್ಜೆ ಯಾಕೆ ಹೇಳುತ್ತೇಮ್ಮ ನೀವು? ನಿಮ್ಮ ಮನೆಗಳು ಹಾಳು ಮಾಡ್ಕೊಂಡ್ರು ಅಂಕರ್ನಾಥ ಯಾಕೆ ಹೊಟ್ಟೆ ಉರಿಸ್ತೀರಾ? ನಿಮ್ಮ ಮನೆ ನಿಮ್ಮ ಮಗನ್ ಅದೇನಿಲ್ಲ, ನಾವೇ ರಾತ್ರಿ ಕೂಳು ನೀರು ಇಲ್ದಂಗೆ ಹೋಗಿ ಇದಾಗ ಆಚೆ ಆಚೆ ಮನೆ ಕಂಡಿದ್ದೀನಿ, ಸೊಂಟ ಮೈಯೆಲ್ಲ ಹಿಡ್ಕೊಂಡು ಗೂಡ್ದಾವಿ.
ಹೌದು ನೋಡು, ನಾನು ನಿನ್ನ ಹತ್ರ ದುಡ್ಡು ಕೇಳಲಿಲ್ಲ, ಆಸ್ತಿ ಕೇಳಲಿಲ್ಲ, ಮನೆ ಕೇಳಲಿಲ್ಲ, ನಿನ್ನ ಪ್ರೀತಿ ಮಾತ್ರ ನಾನು ಕೇಳಿದ್ದು. ಏನಕ್ಕೆ ಕೊಡಲ್ಲ ಅಂದೆ ನೀನು ನನಗೆ?
ಬೇ ನಾನು ನಿಮ್ಮವರೇ ಅಲ್ಲ, ನಾನು ಬಳ್ಳಾಪುರ ನಮ್ದು.
ನಾನು ಬಳ್ಳಾಪುರ ನರಸಿಂಹರಾಜುಗೆ ಫೋನ್ ಮಾಡಿರೋದು ನನ್ನ ಜೀವಕ್ಕೆ ಜೀವ ಕೊಡೋ ನನ್ನ ಪ್ರಾಣ ನೀನು. ಈಗ ಲಾಸ್ಟ್ ಸರಿ
ನಿಮ್ಮಿಂದ ನಾವ್ ಇರೋನು ಸತ್ತೋಗೋಣ.
ನಿನಗೆ ಲಾಸ್ಟ್ ಸರಿ ಕೇಳ್ತಿದ್ದೀನಿ, ನನ್ನ ಲವ್ ಮಾಡ್ತೀಯೋ ಇಲ್ವೋ ನೀನು?
ನಿಮ್ ತಾಯಾರ್ ಕೈ ಕೊಡಿ. ಇದು ನೋಡಿ ಮಾತುಗಳೆಲ್ಲ ಆಡ್ತಾರೆ ನಮ್ಗೆ ಸಂಸಾರಸ್ಥರು. ಮನೆಗೆ ಯಾರನ್ನ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡು ನಮ್ಮನ್ ಮನೆಗೆ ಬಿಟ್ಕೊಂತಾರೆ ಯಾರನ್ನ.
ಹ್ಞೂ ಆಯ್ತು, ಹೇಳಪ್ಪ ಮರಿ.
ಹಲೋ,
ಹೇಳಪ್ಪ, ಏನಪ್ಪ ಇವೆಲ್ಲ ನಿಮ್ಮದು?
ನಮ್ದೇನು ಇಲ್ಲವ, ಖಂಡಿತ ಏನು ಇಲ್ಲ. ನಮ್ಮ ಊರಿಗೆ ಬನ್ನಿ ಬೇಕಾರೆ ಕೇಳಿ. ನಾವ್ ಯಾರು ಅವ್ರು ನೋಡು ಇಲ್ಲ ಪಾಡು ಇಲ್ಲ, ಅವರಿಂದ ನಾವು ಕಷ್ಟ ಸುಖ ಅನ್ನೋದೇ ಬರೇ ಕಷ್ಟನೇ ಅನುಭವಿಸ್ಕೊಂಡ್ ಬಂದಿದೀವಿ ನಾವು.
ಏನು ಕಷ್ಟ ಅನ್ಭವಿಸಿದ್ಯಪ್ಪ?
ಅಯ್ಯೋ, ಈಗ ನಾವು ಡ್ರೈಯರ್ಗೆ ಅಂತ ಇರೋದು ಈಗಾಗಲೇ ಸುಮಾರು ದಿನದಿಂದ ಇಲ್ಲ.
ಯಾಕಪ್ಪ?
ತಿರ್ಗಾ ಹಂಗೆ ಆಗಿದ್ರೆ ನಾವು ಏನ್ ಮಾಡೋಣ? ಅಲ್ಲೇ ನಮ್ ಜೀವ ಅಲ್ಲೇ ಅರ್ಧ ವಯಸ್ಸಾಯ್ತಿ, ಜೀವನನೇ ಸಾಕು ಅಂದಂಗ ಆಯ್ತು ಕುಂತೈತಿ.
ಅಲ್ಲ, ಅವಳೇ ನಿನ್ನ ಹತ್ರ ದುಡ್ಡು ಇಸ್ಕೊಂಡವಳ, ಕಾಸು ಇಸ್ಕೊಂಡವಳ, ಏನೂ ಇಲ್ವಲ್ಲಪ್ಪ, ನೀನು
ಓ, ಅವ್ರು ನಾವು ನೋಡೇ ಇಲ್ಲ ಅವ್ರನ್ನ.
ನೋಡೇ ಇಲ್ಲ.
ಇಲ್ಲವ, ಖಂಡಿತ ನೋಡಿಲ್ಲ, ಮಂಜುನಾಥನೇ ನೋಡಿಲ್ಲ.
ಇದೇನೇ ಇದು, ಅವ್ರು ನೋಡೇ ಇಲ್ಲ ಮರಿ ಅಂತ ಆಯ್ತು ನರಸಿಂಹಪ್ಪ. ನೀನು ನೋಡಿದ್ರೆ ಲವ್ ಮಾಡ್ತಿದ್ದೀನಿ ಅಂತೀಯ? ಏನು ಅಂದರೆ ನಾನು ಲವ್ ಮಾಡ್ತಿರೋ ವಿಷಯ ಅಮ್ಮಂಗೆ ಹೇಳಿದ್ದೀನಿ.
ಏಯ್, ಅನ್ನ ತಿನ್ನ ಬಾಯಿಗೆ ಹೇಳ್ ತಿನ್ನ ಮಾತಾಡ್ಬೇಡ ನಿಮ್ಮ ಅಮ್ಮ.
ಏನು ಮರಿ ಮರಿ ಇದಕ್ಕೆಲ್ಲ ಏನು ಮಾಡೋದಪ್ಪಿ ಹೇಳಪ್ಪ ಮರಿ, ಏನನ್ನ ಏನು ಮಾಡ್ಬೇಕು ನಾನು ಹೇಳು? ಸಾಯ ಜೀವ ನನಗೆ ಯಾಕೆ ಅಯ್ಯೋ ಅನ್ಸ್ತೀರ?
ಅವ್ರ ಅಲ್ಲ ಅಲ್ಲ, ಅವ್ರ ಮಕ್ಳಿಗೂ ಅದೇ ನಿಮ್ಮ ಮೊಮ್ಮಕ್ಳಿಗೂ ಅದೇ ಬುದ್ಧಿ ಕಲಿಸ್ತಾರಮ್ಮ. ಆ ಮಗಿನ ಕೈಗೆ ನಿಮ್ಮ ಅಪ್ಪಾಜಿಗೆ ಅದೆಂತದು ನಿಮ್ಮ ಅಂಕ ಇದಕ್ಕೂ ಫೋನ್ ಮಾಡು, ಬರ್ರಿ ಊಟ ಬಿಟ್ಟಿದ್ದೀನಿ ಹಂಗೆ ಹಿಂಗೆ ಅಂತ ಮಕ್ಳು ಮರಿಗೆಲ್ಲ ಕಲಿಸ್ತಾರೆ. ಏನ್ ಬುದ್ಧಿ ಹೇಳೋಗಿ. ನಮ್ದು ಬಳ್ಳಾಪುರ, ಬೇಕಾದ್ರೆ ಬನ್ನಿ ನಮ್ಮೂರಿಗೆ, ಬಳ್ಳಾಪುರ ರೋಡ್ ಪಕ್ಕನೆ ಮನೆ.
ನೀವು ಯಾವತ್ತೂ ನೀವು ಹಂಗಾರೆ ನೀನು ಅವ್ರು ನೋಡೇ ಇಲ್ಲ, ನೀವಿಬ್ರು ನಿಮಗೂ ಅವ್ರಿಗೂ ಪರಿಚಯ ಇಲ್ವನಪ್ಪ ಮರಿ?
ಇಲ್ಲವ, ಖಂಡಿತ ಪರಿಚಯ ಇಲ್ಲ. ನಾವು ಮಕಾನೇ ನೋಡಿಲ್ಲವ ನಾವು.
ಅಲ್ಲ, ಅವಳು ನಿನ್ನ ಹತ್ರ ದುಡ್ಡು ಕೇಳೋದಿಲ್ಲ, ಕಾಸು ಕೇಳೋದಿಲ್ಲ.
ಹಾ, ಏನು ಅಪ್ಪ ಅಮ್ಮ ಹುಟ್ಟಿದಾರೆ ಅಜ್ಜಿ?
ಯಾಕಪ್ಪ ಮರಿ?
ಆ
ಏನ್ಕಪ್ಪ ಅವಳಿ ಅಲ್ಲ, ನಾನು ಕೇಳಿದೆ ಅವ್ರೇನು ದುಡ್ಡು ಆಸ್ತಿ ಪಾಸ್ತಿಗೆಲ್ಲ ಆಸೆ ಬಿದ್ದಿದ್ಯಾ ಅಂದ್ರೆ, ಇಲ್ಲ ಕಣಮ್ಮ, ಅವ್ರು ನೋಡೋಕೆ ಎಷ್ಟು ದಪ್ಪ ಎಷ್ಟು ಗುಂಡು ಗೌರವ ಎಷ್ಟು ದಪ್ಪ ಇರ್ಬೇಕು, ಅದಕ್ಕೆ ಆಸೆ ಬದ್ದೆ ಬಿಟ್ಟೆ ನಾನು ಅಂತ ಅಂದ್ಲು. ಆಗ ಅದಕ್ಕೆ ಅದೇನೇನು ಕೇಳ್ತಲ್ಲ, ಕೊಟ್ಬಿಡಪ್ಪ, ಅದನ್ನ ಮಡಿಕೊಂಡು ಏನು ಮಾಡ್ತೀಯಾ?
ಅಲ್ಲಜ್ಜಿ, ನೀನು ಅಲ್ಲ, ನಿಮ್ ಮಕ್ಳು ಮರಿ ಮುಂದೆ ಮಾತಾಡೋ ಮಾತಾ ನೀನು ಅಲ್ಲ, ನೀನು ಎಷ್ಟು
ನೀನ್ ಯಾಕೆ ಹಂಗಾಡ್ತೀಯ? ನೀನೇನು ನಿಮ್ಗೆ ಸಂಬಂಧನ ಅವರು?
ರೇ ಸಾರ್, ನೀವೊಬ್ರು ಡಾಕ್ಟರ್ ಆಗಿದ್ದೀರಾ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ಳಿ.
ಮತ್ತೆ ಹಾ
ಅವ್ರು ನಮ್ಮ ಸಂಬಂಧ ಆಗಿರೋದಕ್ಕೆ.
ಸ್ವಾಮಿ, ಅವ್ರಿಗೆಲ್ಲ ಅವ್ರಿಗೆ ಯಾವ್ಯಾವ ತರ ಟ್ರೀಟ್ಮೆಂಟ್ ಹೇಳ್ಬೇಕು ಎಲ್ಲ ಹೇಳಿದೀನಿ.
ಏ ಏ ಮುಚ್ಚ ನಿಮ್ಮ ಅವನ್ ಬಾಯ್ನ ಕೇಯ ಹಿಡ್ಕೊಂಡು ನಿಮ್ಮ ಅವನ್ನ ಕೇಯ.
ಅವ್ನ್ ತಾಯಿನ ಹಾಕಿ ಮಾತಾಡೋ ನೋಡ, ಇವ್ನು ನಮ್ಮ ಎಷ್ಟು ಜನ ಕೊಟ್ಟಿನ ನನ್ನ ಮಗ ಇವನು. ಇವ್ನಿಂದ ಮಕ್ಳ ನಂಗೆ ಆಡ್ತಾನೆ.
ಅಲ್ಲ ಕಣಯ್ಯ, ಗಂಡಿನ ಪ್ರಾಬ್ಲಮ್ ಹೆಂಡತಿ ಪ್ರಾಬ್ಲಮ್. ಹಲೋ, ಹೆಂಡತಿ ಪ್ರಾಬ್ಲಮ್ ಗಂಡನ್ ಪ್ರಾಬ್ಲಮ್ ಸರ್ ಅವ್ರಿಗೆ?
ಅವರಿಬ್ಬರಿಗಿಂತ ನಿನಗೆ ಪ್ರಾಬ್ಲಮ್ ಆಗ ನಂಗೆ ಆಡ್ತೀಯಲ್ಲ ಯಾಕೆ? ನಾನು ಹೇಳಿಲ್ಲ ಅವ್ರಿಗೆಲ್ಲ, ಅವರಿಬ್ಬರಿಗೂ
ಏನಂತ
ನಾನೆಲ್ಲ ಹೇಳಿದ್ದೀನಿ, ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ಆಮೇಲೆ ಬರ್ರಿ ಅಂತ ಹೇಳಿದ್ದೀನಿ.
ಟ್ರೀಟ್ಮೆಂಟ್ ಕೊಡೋದಿರ್ಲಿ,
ಹಾ,
ಆ ಆಸ್ಪತ್ರೆಗೆ ಬಂದಿದ್ದಾಗ ನೀನು ಅಮ್ಮಂಗೆ ಏನು ಮಾಡಿದ್ಯಾ ನೀನು? ಆ ಆ
ಸ್ಕ್ಯಾನಿಂಗ್ ಮಾಡಿದ್ದೆ, ಸ್ಕ್ಯಾನಿಂಗು.
ಎಲ್ಲಿಗೆ
ಹಾ,
ಎಲ್ಲಿಗೆ ಮಾಡಿದಪ್ಪ ಸ್ಕ್ಯಾನಿಂಗು?
ತಾಯಿನಾಕೆ ಲಾಸ್ಟಿಗೆ ಹಾಕಿ ಟ್ಯಾಪ್ ಹಾಕಂಗ್ ಮಾಡ್ತಾನೆ ನನ್ನ ಮಗ.
ಹಲೋ, ಸ್ಕ್ಯಾನಿಂಗು ಎಲ್ಲಿಗೆ ಮಾಡಿದಪ್ಪ?
ಹಲೋ, ಇದು ಗುದದ್ವಾರ ಮಾಡಿದ್ದೆ.
ಹಂಗಂದ್ರೆ? ಹಲೋ,
ಅವೆಲ್ಲ ಇಂಗ್ಲೀಷ್ನಾಗ ಹೇಳ್ಬೇಕು, ನಿನ್ಗೆ ಗೊತ್ತಾಗಲ್ಲ. ಅವಿದ್ಯಾವಂತ ನಿನ್ಗೆ ಗೊತ್ತ, ಇಂಗ್ಲೀಷ್ನಾಗ ಹೇಳಿ ಗೊತ್ತಾಗತ್ತಾ?
ಮತ್ತೆ ಇಂಗ್ಲೀಷ್ನಲ್ಲೇ ಹೇಳು.
ನೀವು ಎಜುಕೇಶನ್ ಮಾಡಿದ್ದೀರಾ?
ಹಾ ಹಾ
ಎಜುಕೇಶನ್ ಮಾಡಿದ್ದೀರಾ ನೀವು?
ಏ ಹೇಳಯ್ಯೋ, ನಾನು ಡಿಗ್ರಿ ಕಂಪ್ಲೀಟ್ ಮಾಡಿದ್ದೀನಿ.
ಗುದದ್ವಾರ ಹಟ್ಟುವ ಹಿನಿ ಹೊಟ್ಟೆಗೂ ಹೋಯ್ತೆ ಆಮೆ ಅವ್ರಿಗೆ ಮಾ ಇವಾಳೆ ಹುಚ್ಚಿನ ಹಾಳಣ್ಣ.
ಹಾಂ, ಏನದು
ಇಲ್ಲ ಆಚೆ ಕಡೆ ಚಾಪೆ ಹಾಕ್ತಾರೆ, ಕರೆಕ್ಟಾಗಿ ಹೇಳಿದ್ರೆ ಕನ್ನಡದಾಗ ಹೇಳಿದೆ.
ಸರ್? ಕನ್ನಡದಾಗ ಅರ್ಥ ಆಗಂಗೆ ಹೇಳಿ ಸರ್ ನಮಗೆ.
ಇನ್ನ ಚಳಿ ಕಮ್ಮಿ ಆಗಿಲ್ಲ.
ಥೋ ಸರ್, ಪ್ಲೀಸ್ ಸರ್, ನಾವೇನಕ್ಕ ಪ್ರಾಬ್ಲಮ್ ಆಗಿದ್ದೀವಿ, ಅದು ಅರ್ಥ ಆಗಂಗೆ ಕನ್ನಡದಾಗ ಹೇಳಿ ಸರ್, ಪ್ಲೀಸ್ ಸರ್.
ಹಾ, ಒಟ್ಟಿಗೆ ಹಾದಿನಿ ವಿಹಾಲ್ನೇ ಬಟ್ಟೆ ಹುಸ್ತಾನ.
ಏ ಸರ್, ಕನ್ನಡದಾಗ ಹೇಳ್ತೀರಾ
ಕನ್ನಡದಾಗ ಹೇಳಿದ್ರೆ ಚಾಪೆ ಕೊಡ್ತಾರೆ ಆಚೆ ಕಡೆ.
ಸರ್? ಅವ್ರಿಗೆ ಏನು ಹೆಂಡ್ತಿ problem, gents problem, ladies problem sir ಅದು?
ಅವ್ರಿಬ್ರು ಬರೋದ್ ಬೇಡ, ನೀನೇ ಬಂದ್ಬಿಡು.
ಹಾಂ, ನಾನು ಬಂದೆ ನಿಂತಿಕಕ್ಕೆ ಇಲ್ಲ.
ತಾಯಿನ ಕ್ಯಾಯ ಎಷ್ಟು ಜನ ಕೊಟ್ಟಿದ್ ನನ್ನ ಮಗ ಅಂತ ಅವ್ರಿಬ್ಬರಿಗಾಗ ನೋವು ಈ ನನ್ನ ಮಗ ಇರಂಗ್ ಕಾಣ್ತೈತೆ.
ಹಲೋ.
ಥೋ ನಮ್ಮ ಏನ್ ಮಾತು ಅಂತ ಆಡ್ತೇನೆ ನಮ್ಮ.
ಮತ್ತೀಗ ಅವ್ರಿಬ್ರು ಬರ್ಬಾರ್ದು, ನೀನ್ ಬಾ ಅಂತ ನಾನ್ ಬಂದೆ ನಿನ್ ತಿಕ್ಕಕ್ಕೆ ಇಲ್ಲ ಶಾಪ್ ಒಳಗೆ ಹಾಕೊಂಡು.
ಶಾಂಪು ಹಾಕೊಂಡ್ರೆ ಪರವಾಗಿಲ್ಲ, ಕರೆಕ್ಟ್ ಆಗಿ ಐತೆ. ಶಾಂಪು ಜಾರ್ತೈತೆ.
ಶಾಂಪು ಹಾಕೊಂಡು ಜಾರ್ತೈತೆ ಲೇ. ಶಾಂಪು ಅಲ್ಲ ಕಣಯ್ಯ, ನಿನ್ನ ಡಾಕ್ಟ್ರು ಶಾಪ್ ಅಲ್ಲಿ ಹಾಕೊಂಡು ನಿನ್ ತಿಕ್ಕಕ್ಕೆ ನಾ ಬಂದು ನಾನು.
ಹಾ, ಶಾಂಪು ಇದು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ,
ಶಾಂಪು ಹಳ್ಳೆಣ್ಣೆ ಇದ್ದಂಗ್ರಲ್ವರ?
ಹಾ.
ಹ್ಮ್, ಏನೋ ಒಂದು ಐತೆ ಬಂತು, ಬೆಳಗ್ಗೆ ಮಾಡಿ. ಇವಾಗ ವ್ಯಾಪ್ತಿ ಪ್ರದೇಶದಿಂದ ದೂರ ಇದ್ದೀನಿ.